ಓಂ ಸಾಯಿರಾಮ್. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅಂತ ಬೇಜಾರಾಗಿದೆ ಯಾಕಂದ? ಇರಲಿ, ಯೋಚನೆ ಮಾಡಬೇಡ. ಯಾವುದೇ ಒಬ್ಬ ಮನುಷ್ಯನಾಗಲಿ ಒಂದಕ್ಕಿಂತ ಹೆಚ್ಚು ಕೆಲಸ ಮಾಡ್ತಾ ಬಂದರೆ ಅವನಿಗೆ ಅವನ ಶಕ್ತಿಗಿಂತ ಮೀರಿ ತಡೆದುಕೊಳ್ಳಲಾಗದಂತಹ ಸ್ಥಿತಿ ಬರುತ್ತದೆ. ಅಂಥ ಸ್ಥಿತಿ ನಿನ್ನ ಮನೆಯಲ್ಲಿ ಒಬ್ಬರಿಗಾಗಿತ್ತು. ಅದಕ್ಕಾಗಿ ರಾತ್ರೆಲ್ಲ ವಾದ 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 ಮಾಡುತ್ತಾನೆ ಬಂದ್ರಿ. ಇರಲಿ, ಆದರೆ ಬೆಳಕು ಹರಿದಾದ ಮೇಲೆ ಎಲ್ಲವೂ ತಿಳಿ ನೀರಿನಂತೆ ನಿಂತಾಯಿತು. ಅದೇ ನೋಡು, ಉದಾಹರಣೆ ಕೊಡುತ್ತೇನೆ. ತಿಳಿಯಾದ ನೀರಿನಲ್ಲಿ ಒಂದ್ರ ಮೇಲೆ ಒಂದು ಕಲ್ಲು ಹೊಡೆದ್ರೆ ಅದು ಗಲೀಜಾಗಿ ಕಾಣುತ್ತದೆ. ಅದನ್ನು ಅದರ ಪಾಡಿಗೆ ಬಿಟ್ಟು ಬಿಡು, ಶಾಂತಾಗಿ ತಿಳಿ ನೀರಾಗುತ್ತದೆ. ಹಾಗೆ ಜೀವನ. ಯಾರು ಗಲಾಟೆ ಮಾಡ್ತಾಯಿದ್ರು, ಯಾರು ಅಷ್ಟೊಂದು ಎಲ್ಲ ರಗಳೆ ಮಾಡಿದರು, ಅವ್ರ ಪಾಡಿಗೆ ಅವರನ್ನು ಬಿಟ್ಟು ಬಿಡು. ಶಾಂತ ರೀತಿಯಿಂದ ಅವರು ಮಾಡಿದಂಥ ತಪ್ಪು, ಆಡಿದಂಥ ತಪ್ಪು, ನಡೆದುಕೊಂಡಂಥ ತಪ್ಪು ಎಲ್ಲವೂ ಅರ್ಥವಾಗುತ್ತದೆ. ಚಿಂತೆ ಮಾಡಬೇಡ ಕಂದ. ಆದರೆ ಒಂದು ಮಾತು ತಿಳಿದುಕೋ, ಯಾವ ಸಂದರ್ಭದಲ್ಲಿ ಏನನ್ನು ಮಾತನಾಡಬೇಕು ಅದನ್ನೇ ಮಾತನಾಡು. ಸಂದರ್ಭ ರಹಿತವಾಗಿ ನೀನು ಮಾತನಾಡಿದ್ದೆ ಆದರೆ ಜಗಳ ದ್ವಿಗುಣವಾಗುತ್ತದೆ. ನಿನ್ನೆ ರಾತ್ರಿ ನಿನಗದರ ಅನುಭವ ಆಯಿತು. ಇದೇನು ನನಗೆ ಶಾಂತ ಮಾಡಲು ದೊಡ್ಡ ಕೆಲಸ ಅಲ್ಲ, ಆದರೆ ನಿನಗೆ ಅರಿವಾಗಲೆಂದೇ ನಾನಿದ್ದನ್ನು ಮಾಡಿದ್ದೇನೆ. ಪ್ರಸಂಗ ಎಲ್ಲವೂ ಒಂದೇ ರೀತಿ ಇರೋದಿಲ್ಲ, ಆದರೆ ತಿಳಿದುಕೊಂಡು ನಡೆದುಕೊಳ್ಳೋದ್ರಲ್ಲಿ ಶಕ್ತಿ ಇದೆ. ಅರ್ಥ ಆಯ್ತಾ? ಅದಕ್ಕಾಗಿ ಹೇಳಿದ್ದೇನೆ, ಚಿಂತೆ ಮಾಡಬೇಡ. ಇವತ್ತೆಲ್ಲಿಗೆ ಹೋಗಬೇಕು ಹೋಗಿ ಬಾ, ನಿನ್ನೆಲ್ಲ ಕಷ್ಟಗಳು ದೂರವಾಗುತ್ತವೆ. ಒಂದು ಮನಸ್ಸಿನ ಸ್ಥಿತಿ ಬದಲಾವಣೆ ಆಗ್ತಾನೇ ಬರುತ್ತದೆ. ಇದೆಲ್ಲವನ್ನೂ ಪರಿಸರ ನಮಗೆ ಅದಕ್ಕೆ ಸಪೋರ್ಟ್ ಮಾಡ್ತಾ ಇರುತ್ತದೆ. ನೀನು ನಿನ್ನ ಪರಿಸರಕ್ಕೆ ಕೇಳಿಕೊ, ತಂದೆ ನನಗೆ ಹೀಗಾಗಿದೆ, ಸಮಸ್ಯೆ ಬಗೆಹರಿಸು, ಖಂಡಿತವಾಗ್ಲೂ ಬಗೆಹರಿಯುತ್ತದೆ, ಚಿಂತೆ ಮಾಡಬೇಡ. ಇವತ್ತು ದೇವಿ ದೇವಸ್ಥಾನಕ್ಕೆ ಹೋಗಿ ಬಂದಿದೆಯಲ್ಲ ಕಂದ, ಅಮ್ಮನವರ ದರ್ಶನ ಪಡೆದುಕೊಂಡಿದೆ. ಆ ತಾಯಿ ತುಂಬ ಶಕ್ತಿಶಾಲಿ. ಆ ತಾಯಿನೇ ಎಲ್ಲವನ್ನು ಬಗೆಹರಿಸುತ್ತಾಳೆ. ನಂಬಿ ಬಂದವರಿಗೆ ಮಡಿಲು ತುಂಬೆ ಕಳಿಸುತ್ತಾಳೆ, ಬರಿಗೈ ಎಂದೂ ಕಳಿಸೋದಿಲ್ಲ. ಅದು ನಿನಗೂ ಗೊತ್ತು. ಅಂಥ ಸನ್ನಿಧಿಯಲ್ಲಿ ನೀನು ಇದೀಯಾ ಅಂದ ಮೇಲೆ ಇನ್ನು ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಅಮ್ಮನ ಪಾದ ಗಟ್ಟಿಯಾಗಿ ಹಿಡಿದುಕೋ, ಬಿಡಬೇಡ. ಹಾಗೆ ನಿನ್ನ ಹಿರಿಯರು ಹೇಳುತ್ತಾರಲ್ಲ, ನೀನು ನಂಬಿದ ದೈವದ ಪಾದವನ್ನು ಗಟ್ಟಿಯಾಗಿ ಹಿಡಿದುಕೋ, ಅದು ಎಂದಿಗೂ ಮೋಸ ಆಗೋದಿಲ್ಲ ಅಂತ. ಮನುಷ್ಯ ಮೋಸ ಮಾಡಬಹುದು, ಆದರೆ ದೈವ ಅಲ್ಲ. ಲೇಟ್ ಆಗಬಹುದು, ಆದರೆ ಶಾಶ್ವತವಾದ ಪರಿಹಾರ. ಹೌದು ತಾನೇ? ಅಂದ ಮೇಲೆ ಚಿಂತೆ ಏಕೆ ಮಾಡುತ್ತೆ ಕಂದ? ಇವತ್ತಿದ್ದಂಥ ಸಮಸ್ಯೆ ನಾಳೆ ಇರೋದಿಲ್ಲ. ಇವತ್ತಿನ ದಿನವನ್ನು ಸುಖವಾಗಿ ಚೆನ್ನಾಗಿ ಬದುಕಿ ತೋರಿಸು. ಅರ್ಥ ಆಯ್ತಾ? ಚಿಂತೆ ಮಾಡಬೇಡ, ಎಲ್ಲವೂ ಒಳ್ಳೆ ರೀತಿಯಿಂದಲೇ ಇದೆ, ಒಳ್ಳೆಯದೇ ಆಗ್ತಾ ಇದೆ. ಶುಭ ಆಗುವಾಗ ಸ್ವಲ್ಪ ಆ ಕಡೆ ಈ ಕಡೆ ಆಗಿ ಆಗುತ್ತದೆ. ಕತ್ತಲು ಇದೆ ಅಂತ ತುಂಬ ಭಯಪಟ್ಟುಕೊಳ್ಳಬೇಡ. ಕತ್ತಲಲ್ಲೇ ಸಮಾಧಾನದಿಂದ ಕುಳಿತುಕೊ. ಒಂದು 5-10 ನಿಮಿಷ ಆದಮೇಲೆ ಅದೇ ಎಷ್ಟೊಂದು ಬೆಳಕಾಗುತ್ತದೆ ನೋಡು. ನೀನು ಪರೀಕ್ಷೆ ಮಾಡು. ರಾತ್ರಿ ಮಲಗುವಾಗ ಎಲ್ಲ ಲೈಟನ್ನು ತೆಗೆದು ಮಲಗಿದಾಗ ತುಂಬ ಕತ್ತಲಾಯಿತು. ಅದೇ ಒಂದು 5-10 ನಿಮಿಷ ಬಿಟ್ಟಾಗ ಎಲ್ಲೋ ಲೈಟಿನ ಬೆಳಕುಕ್ಕಿಂತನೂ ಮೊಬೈಲ್ ಬೆಳಕೆ ಭಾಳ ಆಗುತ್ತದೆ, ಹೌದಲ್ವಾ? ಹಾಗೇನೆ ಇವತ್ತಿನ ದಿನ ಚೆನ್ನಾಗಿದೆ.